ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪವರ್ ಟಿವಿ ನ್ಯೂಸ್. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್. ಕೇರಳ ರಾಜ್ಯದ ವಯನಾಡಿನಲ್ಲಿ ಭೂಕುಸಿತ ಹಿನ್ನೆಲೆ ಜಿಲ್ಲೆಯಿಂದ ಕೇರಳ ರಾಜ್ಯಕ್ಕೆ ತೆರಳುವವರು ಮಾಹಿತಿ ನೀಡದಿದ್ದಲ್ಲಿ ಸುರಕ್ಷಿತವಾಗಿ ಕರೆತರಲು ಕ್ರಮ-ಜಿಲ್ಲಾಧಿಕಾರಿ ಶಿಲ್ಪಾ ನಾಗ್. ಸತತವಾಗಿ ಸುರಿಯುತ್ತಿರುವ ಭಾರಿ ಮಳೆಯಿಂದ ಕೇರಳ ರಾಜ್ಯದ ವಯನಾಡು ಜಿಲ್ಲೆಯಲ್ಲಿ ಭೂಕುಸಿತ ಉಂಟಾಗಿದ್ದು, ಅಂದಾಜು 70 ಜನರು ಭೂಕುಸಿತದಲ್ಲಿ ಸಿಲುಕಿರುವುದಾಗಿ ವರದಿಯಾಗಿದೆ. ಈ ಹಿನ್ನೆಲೆಯಲ್ಲಿ ಚಾಮರಾಜನಗರ ಜಿಲ್ಲೆಯಿಂದ ಕೇರಳ ರಾಜ್ಯಕ್ಕೆ ಪ್ರವಾಸ, ಜೀವನೋಪಾಯ ಹಾಗೂ ಇನ್ನಿತರೆ ಕಾರಣಕ್ಕೆ ತೆರಳುವವರು ಮಾಹಿತಿಯನ್ನ ಅವರ ಕುಟುಂಬಸ್ಥರು ತಿಳಿಸದಿದ್ದಲ್ಲಿ ಸುರಕ್ಷಿತವಾಗಿ ಕರೆತರಲು ಅಗತ್ಯ ಕ್ರಮ ವಹಿಸಲಾಗುವುದು ಎಂದು ಜಿಲ್ಲಾಧಿಕಾರಿ ಶಿಲ್ಪಾ ನಾಗ್ ಅವರು ತಿಳಿಸಿದ್ದಾರೆ. ಚಾಮರಾಜನಗರ ಜಿಲ್ಲಾಡಳಿತದ ವತಿಯಿಂದ ತೆರೆದಿರುವ ಕಂಟ್ರೋಲ್ ರೂಮ್ ದೂರವಾಣಿ ಸಂಖ್ಯೆ 08226223163, 08226223161, 08226223160 ಹಾಗೂ ಮೊಬೈಲ್ ಸಂಖ್ಯೆ 9740942901ಗೆ ತಿಳಿಸಲು ಕೋರಿದೆ.
ಎಲ್ಲರಿಗೂ ನಮಸ್ಕಾರ. ನಾನು ಜಿಲ್ಲಾಧಿಕಾರಿ ಚಾಮರಾಜನಗರ ಮಾತಾಡ್ತಾ ಇರೋದು. ನಮ್ಮ ಜೊತೆ SP Chamarajanagar ಕೂಡ ಇದ್ದಾರೆ. ತಮ್ಮೆಲ್ಲರಿಗೂ ಗೊತ್ತಿದೆ, ವಯನಾಡ್ನಲ್ಲಿ ಈಗ ಭೂಕುಸಿತ ಸಂಭವಿಸಿದೆ, ಲ್ಯಾಂಡ್ ಸ್ಲೈಡ್ ಆಗ್ತಾ ಇದೆ.
ಅಂತವರ ಮಾಹಿತಿಯನ್ನ ಕುಟುಂಬಸ್ಥರು ತಿಳಿಸಿದ್ದಲ್ಲಿ ವಯನಾಡು ಜಿಲ್ಲಾಡಳಿತದೊಂದಿಗೆ ಸಂಪರ್ಕಿಸಿ ಸುರಕ್ಷಿತವಾಗಿ ಕರೆತರಲು ಅಗತ್ಯವಾದ ಕ್ರಮ ವಹಿಸಲಾಗುವುದು ಎಂದು ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ವಿಪತ್ತು ನಿರ್ವಹಣಾ ಪ್ರಾಧಿಕಾರದ ಅಧ್ಯಕ್ಷರಾದ ಶಿಲ್ಪಾ ನಾಗ್ ಅವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.
ಅನೇಕ ಮಂದಿ ಅದರಲ್ಲಿ ಬಲಿಯಾಗಿದ್ದಾರೆ, ರೆಸ್ಕ್ಯೂ ಎಫರ್ಟ್ಸ್ ನಡೀತಾ ಇದೆ. ಜೊತೆಗೆ ಕೆಲವ್ರನ್ನ ಹಾಸ್ಪಿಟಲ್ ಕೂಡ ಅಡ್ಮಿಟ್ ಮಾಡಿದ್ದಾರೆ. ನಾವು ಗಡಿ ಜಿಲ್ಲೆಯಾಗಿ ನಮ್ಮ ಭಾಗದ ಕೆಲವು ಜನರು ಕೂಡ ಉದ್ಯೋಗಕ್ಕಾಗಿ ಅಥವಾ ಟೂರಿಸಂಗೋಸ್ಕರ ಅಥವಾ ಸ್ಟೂಡೆಂಟ್ ಆಗಿ ಅಲ್ಲಿ ಹೋಗಿರುವಂತ ಸಾಧ್ಯತೆ ಕೂಡ ಇದೆ.
ವರದಿಗಾರ Manikantha Nayak, Karnataka Power TV news, Chamarajanagar.
ಈಗಾಗಲೇ ನಾವು ಡಿಸ್ಟ್ರಿಕ್ಟ್. ಎಲ್ಲರಿಗೂ ನಮಸ್ಕಾರ. ನಾನು ಜಿಲ್ಲಾಧಿಕಾರಿ ಚಾಮರಾಜನಗರ ಮಾತಾಡ್ತಾ ಇರೋದು. ನನ್ನ ಜೊತೆ SP Chamarajanagar ಕೂಡ ಇದ್ದಾರೆ. ತಮ್ಮೆಲ್ಲರಿಗೂ ಗೊತ್ತಿದೆ, ವಯನಾಡ್ನಲ್ಲಿ ಈಗ ಭೂಕುಸಿತ ಸಂಭವಿಸಿದೆ, ಲ್ಯಾಂಡ್ ಸ್ಲೈಡ್ ಆಗ್ತಾ ಇದೆ. ಅನೇಕ ಮಂದಿ ಅದರಲ್ಲಿ ಬಲಿಯಾಗಿದ್ದಾರೆ, ರೆಸ್ಕ್ಯೂ ಎಫರ್ಟ್ಸ್ ನಡೀತಾ ಇದೆ. ಜೊತೆಗೆ ಕೆಲವ್ರನ್ನ ಹಾಸ್ಪಿಟಲ್ ಕೂಡ ಅಡ್ಮಿಟ್ ಮಾಡಿದ್ದಾರೆ. ನಾವು ಗಡಿ ಜಿಲ್ಲೆಯಾಗಿ ನಮ್ಮ ಭಾಗದ ಕೆಲವು ಜನರು ಕೂಡ ಉದ್ಯೋಗಕ್ಕಾಗಿ ಅಥವಾ ಟೂರಿಸಂಗೋಸ್ಕರ ಅಥವಾ ಸ್ಟೂಡೆಂಟ್ ಆಗಿ ಅಲ್ಲಿ ಹೋಗಿರುವಂತ ಸಾಧ್ಯತೆ ಕೂಡ ಇದೆ. ಈಗಾಗಲೇ ನಾವು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ವಯನಾಡ್ ಜೊತೆ ಸಂಪರ್ಕ ಮಾಡಿದ್ದೇವೆ. ಅವರು ಕೂಡ ನಿರಂತರವಾಗಿ ನಮಗೆ ಮಾಹಿತಿ ಕೊಡ್ತಾ ಇದ್ದಾರೆ. ಅಡಿಷನಲಿ ನಾವು ಒಂದು ಟೀಮ್ ಹೆಡೆಡ್ ಬೈ ತಹಸೀಲ್ದಾರ್ ಗುಂಡ್ಲುಪೇಟ್ ಕೂಡ ಎರಡು ಟೀಮ್ಗಳನ್ನ ನಾವು ವಯನಾಡ್ಗೆ ಕಳಿಸ್ಕೊಟ್ಟಿದ್ದೇವೆ. ಅಲ್ಲಿ ಕೂಡ ರೆಸ್ಕ್ಯೂ ಎಫರ್ಟ್ಸ್ ನಲ್ಲಿ ಏಡ್ ಮಾಡುವಂತದ್ದು, ಮೇನ್ಲಿ ನಮ್ಮ ಜಿಲ್ಲೆಯ ಜನರು ಯಾರು ಸ್ಟ್ರಾಂಡೆಡ್ ಇದ್ದಾರೆ ಅವರು ಮಾಹಿತಿ ಕಲೆಕ್ಟ್ ಮಾಡಿ ನಿಮಗೆ ಮಾಹಿತಿ ಕೊಡೋದಕ್ಕೆ. ಸೊ ಯಾರು ಜನರು ಗಾಬರಿ ಆಗ್ಬೇಕಾಗಿಲ್ಲ. ಜಿಲ್ಲಾಡಳಿತ ಪೂರ್ತಿ ಸಿದ್ಧತೆ ಮಾಡಿಕೊಂಡು ನಿಮ್ಮ ಒಂದು ಪ್ರೀತಿಯ ಮನೆಯವ್ರನ್ನ ಕರ್ಕೊಂಡು ಬರೋದಕ್ಕೆ ನಾವು ಕೂಡ ನಿರಂತರ ಪ್ರಯತ್ನದಲ್ಲಿದ್ದೇವೆ. ಸೊ ಇದಕ್ಕೋಸ್ಕರ ನಾವು ಒಂದು ಹೆಲ್ಪ್ ಲೈನ್ ಕೂಡ ಸೆಟಪ್ ಮಾಡಿದ್ದೇವೆ. ಅದು ನಿರಂತರವಾಗಿ ಟೋಲ್ ಫ್ರೀ ಹೆಲ್ಪ್ ಲೈನ್ 24/7 ಇರುವಂತದ್ದು. 08226223160, 08226 223160. ಈ ಸ್ಕ್ರೀನ್ ಅಲ್ಲಿ ಕೆಳಗಡೆ ಕೂಡ ಸ್ಕ್ರಾಲ್ ನಲ್ಲಿ ಬರುತ್ತೆ. ದಯವಿಟ್ಟು ನೀವು ನಮ್ಮ ಕಾಲ್ ಸೆಂಟರ್ ಹೆಲ್ಪ್ ಲೈನ್ ನಂಬರ್ಗೆ ಇಮಿಡಿಯೇಟ್ಲಿ ನಿಮ್ಮ ರಿಲೇಟಿವ್ಸ್ ಯಾರಾದ್ರೂ ಮಿಸ್ಸಿಂಗ್ ಆಗಿದ್ರೆ, ಅಲ್ಲಿ ಹೋಗಿದ್ರೆ, ಯಾವುದೇ ಕಾರಣಕ್ಕಿರ್ಬೋದು, ಉದ್ಯೋಗಾವಕಾಶಕ್ಕಿರ್ಬೋದು, ಸ್ಟೂಡೆಂಟ್ ಆಗಿರ್ಬೋದು ಅಥವಾ ಬೇರೆ ಏನಾದ್ರೂ ಟೂರಿಸ್ಟ್ ಆಗಿ ಕೂಡ ಹೋಗಿರ್ಬೋದು. ಸೊ ಗಾಬರಿ ಪಡದೆ ಇಮಿಡಿಯೇಟ್ಲಿ ನಮ್ಗೆ ಕರೆ ಮಾಡಿ. ಕರೆ ಮಾಡಿ ಯಾರು ಹೋಗಿದ್ದಾರೆ ಅವರ ಮಾಹಿತಿ, ಅವರ ಫೋನ್ ನಂಬರ್, ಸಾಧ್ಯವಾದ್ರೆ ಫೋಟೋ ಮತ್ತೆ ನಿಮ್ದು ಒಂದು ಫೋನ್ ನಂಬರ್ ಮತ್ತೆ ಅಡ್ರೆಸ್ ಇಷ್ಟನ್ನ ನಮ್ಗೆ ಕೊಟ್ರೆ ಇಮಿಡಿಯೇಟ್ಲಿ ನಾವು ಟ್ರೇಸ್ ಔಟ್ ಮಾಡ್ತೀವಿ. ಜೊತೆಗೆ ವಾಟ್ಸ್ಆಪ್ ನಂಬರ್ ಕೂಡ ಅಲ್ಲಿ ಹಾಕ್ತಾ ಇದ್ದೀವಿ, 9740942901, 9740942901. ಸೊ ಈ ನಂಬರ್ಗೆ ಕೂಡ ನಮಗೆ ವಾಟ್ಸ್ಆಪ್ ಮಾಡಬಹುದು. ನಾವು ನಿಮ್ಮ ಕರೆಯ ನಿರೀಕ್ಷೆನಲ್ಲಿ ಇರ್ತೀವಿ. ಸೊ ಇದ್ರ ಜೊತೆಗೆ ಮುನ್ನೆಚ್ಚರಿಕಾ ಕ್ರಮವಾಗಿ ಸುಲ್ತಾನ್ ಬತೇರಿ ಪೊಲೀಸ್ ಸ್ಟೇಷನ್ ಅವರ ರಿಕ್ವೆಸ್ಟ್ ಮೇರೆಗೆ ನಮ್ಮ ಪೊಲೀಸ್ನವರು ಆ ಪ್ರವಾಹ ಪೀಡಿತ ಏನು NH 766 ಇದೆ, 766 NH ಇದೆ, ಅದನ್ನು ಕೂಡ ಬಂದ್ ಮಾಡಿದ್ದಾರೆ. ಸೊ NH ಬೆಂಗಳೂರಿನಿಂದ ಗುಂಡ್ಲುಪೇಟೆ ಮಾರ್ಗವಾಗಿ ವಯನಾಡ್ಗೆ ಹೋಗುವಂತದ್ದು. ಸೊ ಅದನ್ನ ಬಂದ್ ಮಾಡಿರೋದ್ರಿಂದ ದಯವಿಟ್ಟು ಅಗತ್ಯತೆ ಇಲ್ಲದೆ ಇರೋರು ಅಲ್ಲಿ ಹೋಗೋದು ಬೇಡ. ಬೆಂಗಳೂರಿನಿಂದ ಬರ್ತಾ ಇರೋ ಟೂರಿಸ್ಟ್ ಇರ್ಬೋದು ಅಥವಾ ನಮ್ಮ ಜಿಲ್ಲೆನಲ್ಲಿ ಪಾಸ್ ಆಗ್ತಾ ಇರೋರು, ಅವ್ರಿಗೆ ಮಾಹಿತಿ ಇರಲಿ, ಇದು ಬಂದ್ ಆಗಿದೆ. ಅಲ್ಲಿ ಕೂಡ ಪ್ರವಾಹ ಪರಿಸ್ಥಿತಿ ಬರ್ತಾ ಇರೋದ್ರಿಂದ. ಸೊ ಆ ಡೈವರ್ಷನ್ ಬಂದು ಗುಂಡ್ಲುಪೇಟೆ ಥ್ರೂ ಬಂಡೀಪುರ, ಗೂಡಲೂರು ಮತ್ತೆ ನೇಪಾಳಿ ಕೇರಳ, ಇದೊಂದು ಡೈವರ್ಷನ್ ರೂಟ್ ಕೊಟ್ಟಿದ್ದಾರೆ. ತೀರಾ ಅಗತ್ಯತೆ ಇದ್ರೆ ಮಾತ್ರ ದಯವಿಟ್ಟು ತೆರಳಿ, ಇಲ್ಲ ಅಂದ್ರೆ ನೀವು ವಾಪಸ್ ಹೋಗುವಂತದ್ದು ಸೂಕ್ತ ಆಗತ್ತೆ. ಯಾವುದೇ ರೀತಿ ಒಂದು ಪ್ಲಾನ್ ಮಾಡದೆ ಅಲ್ಲಿ ಹೋಗುವಂತದ್ದು ರಿಕ್ವೈರ್ಮೆಂಟ್ ಇಲ್ಲ. ರಿಲೇಟಿವ್ಸ್ ಕೂಡ ನಮ್ಗೆ ಮಾಹಿತಿ ಕೊಟ್ರೆ ಇನ್ನೂ ಚುರುಕಾಗಿ ಅಲ್ಲಿ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಜೊತೆ ಮಾತಾಡಿ ನಾವು ನಿಮ್ಗೆ ಹೆಲ್ಪ್ ಮಾಡ್ತೀವಿ. ಸೊ ಈ ನಂಬರ್ಗಳನ್ನ ಇಮಿಡಿಯೇಟ್ಲಿ ನಾವು ಕರೆ ರಿಸೀವ್ ಮಾಡೋದಕ್ಕೆ ತಯಾರಿದ್ದೇವೆ. ದಯವಿಟ್ಟು ಕರೆ ಮಾಡಿ, ಎಲ್ಲಾ ಮುಂಜಾಗ್ರತಾ ಕ್ರಮಗಳನ್ನ ನಾವು ತಗೊಳ್ತಾ ಇದ್ದೇವೆ.